ನಾಳೆ ಬೆಂಗಳೂರಿನಲ್ಲಿ ಜಾತಿ ಸಮೀಕ್ಷೆ ಇರೋದಿಲ್ಲ. ಯಾಕಂದ್ರೆ ನಿಗದಿತ ಒಂದು ಸಮಯದ ಪ್ರಕಾರ ನಾಳೆಯಿಂದ ಆರಂಭ ಆಗಬೇಕಾಗಿತ್ತು. ಆದರೆ ರಾಜಧಾನಿ ಬೆಂಗಳೂರಿನಲ್ಲಿ ನಾಳೆ ಸಮೀಕ್ಷೆ ಇರಲ್ಲ. ಹಿಂದುಳಿದ ವರ್ಗಗಳ ಆಯೋಗದಿಂದಲೇ ಮಾಹಿತಿ. ಎರಡು ಮೂರು ದಿನ ತಡ ಆಗ್ಬೋದು ಅಂತ ಮಧುಸೂದನ್ ಅವರು ಹೇಳಿದ್ದಾರೆ. ಸಿಬ್ಬಂದಿಗೆ ತರಬೇತಿ ಹಿನ್ನೆಲೆ ಜಾತಿ ಗಣತಿ ವಿಳಂಬ. ಬೆಂಗಳೂರಲ್ಲಿ ಮೂರ್ನಾಲ್ಕು ದಿನ ತಡ ಆಗ್ಬೋದು. ಒಂದು ರೌಂಡ್ ತರಬೇತಿ ಆಗಿದೆ, ಇನ್ನೂ ಬಾಕಿ ಇದೆ. ನಾಳೆಯಿಂದ ನಮ್ಮ ಪ್ಲಾನ್ ಪ್ರಕಾರ ತಯಾರಿ ಇದೆ. ಆದರೆ ಬೆಂಗಳೂರಿನಲ್ಲಿ ಮಾತ್ರ ಎರಡು ಮೂರು ದಿನ ಹೆಚ್ಚು ಕಡಿಮೆ ಆಗಬಹುದು. ಒಂದು ರೌಂಡ್ ಟ್ರೈನಿಂಗ್ ಆಗಿದೆ, ಮತ್ತೊಂದು ರೌಂಡ್ನ ಟ್ರೈನಿಂಗ್ ಬಾಕಿ ಇದೆ. ಹಾಗಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಮನೆಗಳ ಸಂಖ್ಯೆ ಕೂಡ ಹೆಚ್ಚಿರೋದ್ರಿಂದ ಒಂದೆರಡು ದಿನ ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬೋದು ಅಂತ.
ಬಿ ಬಿ ಎಂ ಪಿ ಮಾತ್ರ, ಗ್ರೇಟರ್ ಬ್ಯಾಂಗ್ಳೂರ್ದು ಮಾತ್ರ ಅವರು ಸ್ವಲ್ಪ ಗ್ರೇಟರ್ ಬ್ಯಾಂಗ್ಳೂರ್ ನೋಟಿಫೈ ಆದ್ರಿಂದ ಸ್ವಲ್ಪ ಒಂದು ವಾರ ಟೈಮ್ ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ದಾರೆ. ಅವರು ಒಂದು ವಾರ ನಿಧಾನವಾಗಿ ಪ್ರಾರಂಭ ಮಾಡ್ತಾರೆ. ಅದನ್ನು ಕೊಟ್ಟದ್ದು ಯಾವತ್ತು ನಾವು ಹದಿನಾರನೇ ತಾರೀಕು ನಾವು ಅವ್ರಿಗೆ ಗ್ರೇಟರ್ ಬ್ಯಾಂಗ್ಳೂರ್ ಇದ್ರವ್ರಿಗೆಲ್ಲ ಹದಿನಾರನೇ ತಾರೀಕು ತರಬೇತಿ ಕೊಟ್ಟಿದ್ದೀವಿ.
ಅಲ್ಲ, ನಮ್ಮ ತಯಾರಿ ಇಪ್ಪತ್ತೆರಡರಿಂದನೇ ಇದೆ. ಅವರ ಅನುಕೂಲಕ್ಕೆ ಅಡ್ಮಿನಿಸ್ಟ್ರೇಟಿವ್ ಕನ್ವೀನಿಯನ್ಸಿಗೆ ಒಂದು ಎರಡು ಮೂರು ದಿವಸ ಡಿಲೇ ಆಗ್ಬೋದು. ಅವರ ಟ್ರೈನಿಂಗಿಗೂ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗಿದ್ದರಿಂದ ಒಂದು ರೌಂಡು ಟ್ರೈನಿಂಗ್ ಮಾಡಿದ್ದಾರೆ, ಇನ್ನೂ ನಡೀತಾ ಇದೆ. ಟ್ರೈನಿಂಗ್ ಮುಗಿದ ಕೂಡಲೇ ಅದು ಶುರು ಆಗ್ತದೆ. ನಮ್ಮ ಪ್ರೋಗ್ರಾಮ್ ಪ್ರಕಾರ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಎಲ್ಲ ಕಡೆ ಸರ್ವೆ ಶುರು ಮಾಡಬೇಕು ಅಂತ ನಮ್ಮ ಪ್ಲ್ಯಾನ್ ಆಗಿ ತಯಾರಿ ಆಗಿದೆ. ಬಟ್ ಅಡ್ಮಿನಿಸ್ಟ್ರೇಟಿವ್ ರೀಸನಿಗೆ ಅವ್ರದ್ದು ಹೊಸದಾಗಿ ಜಿಲ್ಲೆಗಳಾಗಿದ್ದಕ್ಕೆ ಅವರ ರಿಕ್ವೆಸ್ಟ್ ಮೇಲೆ ಒಂದು ಎರಡು ಮೂರು ದಿವಸ ಒಂದು ವಾರ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟು.
ಇದು ಮಧುಸೂದನ್ ನಾಯಕ್ ಅಧ್ಯಕ್ಷರು ಹೇಳಿದಂಥ ಕೊಟ್ಟಂಥ ಮಾಹಿತಿ. ಎರಡು ಮೂರು ದಿನ ಬೆಂಗಳೂರಲ್ಲಿ ತಡ ಆಗ್ಬೋದು ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಸೊ ಸದ್ಯಕ್ಕೆ ಸಿಬ್ಬಂದಿಗೆ ತರಬೇತಿ ಹಿನ್ನೆಲೆ ಜಾತಿ ಗಣತಿ ವಿಳಂಬ ಆಗ್ಬೋದು ಅಂತ.
ಇನ್ನು ಕ್ರಿಶ್ಚಿಯನ್ ಜೊತೆಗಿನ ಮೂವತ್ಮೂರು ಜಾತಿಗಳಿಗೆ ಆಯೋಗ ಕೊಟ್ಟಿದೆ. ಒಟ್ಟು ಮೂವತ್ಮೂರು ಜಾತಿಗಳನ್ನ ಕೈಬಿಡೋಕೆ ಆಯೋಗ ನಿರ್ಧಾರ ಕೈಗೊಂಡಿದೆ. ಮೂವತ್ಮೂರು ಹಿಂದೂ ಜಾತಿಗಳ ಪಟ್ಟಿಯನ್ನ ತೆಗೆಯೋ ಹಾಕ್ ತೆಗೆದು ಹಾಕೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಜಾತಿಗಳನ್ನ ಕೈಬಿಟ್ಟಿದ್ದು ಗಣತಿದಾರರ ಅನುಕೂಲಕ್ಕೆ ಮಾತ್ರ. ಜಾತಿಗಳ ಪಟ್ಟಿಯಿಂದ ಬೇರೆ ಯಾರಿಗೂ ಉಪಯೋಗ ಇಲ್ಲ. ಶೀಘ್ರದಲ್ಲಿ ಐಡೆಂಟಿಫೈ ಮಾಡೋದಕ್ಕೆ ಮಾತ್ರ ಅನುಕೂಲ ಆಗಿದ್ದು, ಜಾತಿಗಳ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡುವ ಅವಶ್ಯಕತೆ ಇರಲಿಲ್ಲ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರ ಹೇಳಿಕೆ ಇದು.
ಇಪ್ಪತ್ತೆರಡರಿಂದ ನಮ್ಮ ಸಮೀಕ್ಷೆ ಶುರು ಆಗ್ತದೆ. ನಾವು ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಸಮೀಕ್ಷೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗಳನ್ನು ತಿಳ್ಕೊಳ್ಳುವ ಸಮೀಕ್ಷೆ. ನಮ್ಮ ಪ್ರಿಪ್ರೇಷನ್ನು ಈಗ ಒಂದು ಎರಡು ತಿಂಗಳಿಂದ ಶುರುವಾಗಿ ನಾವು ಎಲ್ಲ ಸಿದ್ಧತೆಯಲ್ಲಿ ಎಲ್ಲ ಸಿದ್ಧತೆಯನ್ನು ತಯಾರು ಮಾಡಿಕೊಂಡು ನಾವು ನಾಳೆಯಿಂದ ನಾವು ಪ್ಲ್ಯಾನ್ ಮಾಡಿದಾಗೆ ಶುರು ಮಾಡ್ತೀವಿ. ಇಪ್ಪತ್ತೆರಡರಿಂದ ನಮ್ಮ
ಅದು ಏನಂತಂದ್ರೆ ಯಾಕೆ ಡ್ರಾಪ್ ಡೌನ್ ಅಲ್ಲಿ ಹಾಕೋತೀವಿ ಅಂದ್ರೆ ತಪ್ಪು ಬರ್ಕೋಬಾರದು, ಇದಿದ್ರೆ ಇದಿದೆ ಅಂತ ತೋರ್ಸ್ಲಿಕ್ಕೆ ಅಷ್ಟೇ ಬರ್ಕೊಳ್ಳೋದು. It is not ನಾವು ಸೇರ್ಸೋದಾಗ್ಲಿ ಅಥವಾ ಮಾಡೋದಾಗ್ಲಿ ಇದು ತಪ್ಪಾಗಬಾರ್ದು ಅನ್ನೋ ಕಾಲಕ್ಕೆ ಕಾರಣಕ್ಕೆ ಇಂಟರ್ನಲ್ ಎನಾಮರೇಟರ್. ಈಗ ಎನಾಮರೇಟರ್ ನಾವು ಒಬ್ಬ ಟೀಚರ್ ಮಾಡ್ಕೊಂಡಿರ್ತೀವಿ, ಅವ್ರಿಗೆಲ್ಲವೂ ಸ್ಪೆಲ್ಲಿಂಗ್ ಕರೆಕ್ಟಾಗಿ ಗೊತ್ತಿರೋ ಯಾವ್ದೋ ಒಂದು ಯಾರೋ ಒಬ್ರು ಎಸ್ ಡಿ ಹಾಕಿರ್ತೀವಿ, ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಡ್ರಾಪ್ ಡೌನ್ ಅಲ್ಲಿ ಇಟ್ಕೊಂಡಿರೋದಷ್ಟೇ. ಇದು ನಾಟ್ ನಾವು ರೆಕಗ್ನೈಸ್ಡ್ ಅಲ್ಲ. ಹಾಗಾಗಿ ಅದರಲ್ಲಿ ಬಂದಿರೋದ್ರಲ್ಲಿ ಹಿಂದೆನೆ ಕ್ರಿಶ್ಚಿಯನ್ನು ಅದ್ ಯಾವ್ಯಾವ್ದು ಇದಾವೆ ಅವೆಲ್ಲ ಇತ್ತು. ಈಗ ಗೊಂದಲ ಇರೋದ್ರಿಂದ ಅದನ್ನ ಲೀಡ್ ಮಾಡ್ಬಿಡಿ, ಬೇಕಾದ್ರೆ ಬರ್ಸ್ಕೊಳಕ್ ಈ ತರ ಎಲ್ಲ ಅವಕಾಶ ಕೊಟ್ಟಿ ಸ್ಪೆಸಿಫೈ ಮಾಡಕ್ಕೆ ಅವಕಾಶ ಕೊಟ್ಟಿದ್ದೇವೆ. ಹಾಗಾಗಿ ಅದನ್ನ ಕೊಡ ಅದನ್ನ ತೆಗಿ ಅದು ಇರೋದು ಸೂಕ್ತ ಅಲ್ಲ ಅಂತ ಎಲ್ಲ ನೀವು ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಬಂದ ನಂತರದಲ್ಲಿ ಅದನ್ನ ನಾವು ಮಾಸ್ಕ್ ಮಾಡಿದ್ದೇವೆ.
ಬಟ್ ಅದನ್ನ ನಾವು ಬರ್ಸ್ಬೋದು ಬರ್ಸ್ಬೋದು.
ಈ ಯಾವ ಜಾತಿ ಬೇಕಾದ್ರೆ ಬರೆಸ್ಬೋದು.
ಎಲ್ಲನೂ ಬಳಸ್ಬೋದು.
ಇವತ್ತು ಸಾವಿರದ ನಾನು ಐನೂರ ಅರವತ್ತೊಂದು ಬಿಟ್ಟು ನಂದು ಎಕ್ಸ್ ವೈ ಜೆಡ್ ಅವರೆಲ್ಲ ಸೆಲ್ಫ್ ಡಿಕ್ಲರೇಷನ್. ನಾನು ಎಕ್ಸ್ ವೈ ಜೆಡ್ ಅಂತ ಬರಬೇಕು, ವೈ
ಅದನ್ನ ಕಂಪೈಲ್ ಮಾಡ್ತಾರೆ
ಒಬ್ಬೊಬ್ರು ಒಬ್ಬೊಬ್ರೇ ಒಬ್ಬೊಬ್ರೇ ಮಾತ್ರ.
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಅಲ್ಲ ಒಂದ್ ನಿಮಿಷ.
ಸರ್. ಕಂಪೈಲೇಷನ್ ಅಲ್ಲಿ ಹೆಂಗ್ ಮಾಡ್ತೀರಾ?
ಇದು ಸೆಲ್ಫ್ ಡಿಕ್ಲರೇಷನ್. ಹಿಂದೆಯೂ ಮಾಡ್ಕೋಬೇಕಾದ್ರೆ ನಾವೊಂದು ಆಪ್ಷನ್ ಇದೆ, ನಾನು ಯಾವುದೋ ಜಾತಿಯನ್ನ ಹೇಳೋದಿಲ್ಲ, ನಾನು ಅದನ್ನ ಡಿಸ್ಕ್ಲೋಸ್ ಮಾಡ್ಕೊಳ್ಳೋದಿಲ್ಲ ಅನ್ನೋದಕ್ಕೂ ಅವಕಾಶ ಇದೆ, ಕೊಟ್ಟಿದ್ದೇವೆ. ಹಿಂದೆ ಕಾಂತರಾಜ್ ಆಯೋಗದ ರಿಪೋರ್ಟ್ ನೋಡಿದಾಗ ನಾನು ನನ್ನ ಜಾತಿ ಹೇಳಲ್ಲ ಅನ್ನೋ ಒಂದು ಲಕ್ಷ ಚಿಲ್ಲರೆ ಜನ ಇದ್ದಾರೆ. ಮತ್ತೆ ನನ್ನ ಜಾತಿಯನ್ನ ಡಿಸ್ಕ್ಲೋಸ್ ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ನಿರಾಕರಿಸ್ತೇನೆ ಅನ್ನೋದು ಒಂದು ಸಾ ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಇದೆ, ಒಟ್ಟು ಮೂರುವರೆ ಲಕ್ಷ. ಆ ತರ ಸ್ವತಂತ್ರವಾಗಿ ಎಲ್ಲರಿಗೂ ಅವಕಾಶ ಇದೆ. ಇವತ್ತು ನಾನು ಇಷ್ಟ ಇಲ್ಲ ಅಂತ ಹೇಳಲಿಕ್ಕೂ ಅವಕಾಶ ಇದೆ, ನಾನು ಹೇಳ್ಕೊಳ್ಳಲ್ಲ ಅನ್ನೋದು ಅವಕಾಶ ಇದೆ. ಇಲ್ಲ ಇತರೆ ಜಾತಿನಲ್ಲಿ ನೀವೇನಾದ್ರೂ ಬೇರೆ ಬರ್ಕೋತೀವಿ ಅಂದ್ರೆ ಬರ್ಕೊಳ್ಳಿಕ್ಕೂ ಅವಕಾಶ ಇದೆ. ಪ್ರತಿ ವಿಷಯದಲ್ಲಿಯೂ ಕೂಡ ಅದ್ರ ಇತರೆನಲ್ಲಿ ಸ್ಪೆಸಿಫೈ ಅನ್ನೋದೊಂದು ಆ ಕಾಲಂ ಕೊಟ್ಟು ಮೊದಲಿಂದನೂ ಮಾಡ್ತಾ ಇರೋದು ಪ್ರೊಸೀಜರ್ ಹಾಗೇನೆ ಈಗಲೂ ಇದೆ. ಅದನ್ನ ನಾವು ಕೊಡದೇ ಇದ್ರು ನಾವು ಇಲ್ಲ ನಾನು ಅದೇ ಅಂತ ಬರ್ಸ್ಕೊಳ್ಳೋದಿದ್ರೆ ಬರ್ಸ್ಕೋಬಹುದು, ನಾವು ಬೇಡ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಸರ್,
ಒಬ್ರು ಹೇಳಿ.
ಒಬ್ರೆ ಒಬ್ರೆ ಒಂದು ನಿಮಿಷ ನಿಮ್ಮನ್ನು ಕೇಳ್ತೀನಿ, ದಯವಿಟ್ಟು ಒಂದು ಸ್ವಲ್ಪ
ಸಾವಿರದ ಐನೂರ ಅರವತ್ತೊಂದು ಡ್ರಾಪ್ ಡೌನ್ ಅಲ್ಲಿ ಇತ್ತು, ಮೈನಸ್ ತರ್ಟಿ ತ್ರೀ.
ಓನ್ಲಿ ಕ್ರಿಶ್ಚಿಯನ್
ಅದು ಅದೇ ಕ್ರಿಶ್ಚಿಯನ್ ಹೇಳ್ತೇವೆ ಹೇಳ್ತೇವೆ
ಹೇಳ್ತೀನಿ ಒಂದು
ಸರ್. ಡ್ರಾಪ್ ಡೌನ್ ಇಂದ ಎಷ್ಟು ತೆಗ್ದಿದ್ದೀರಿ ಈ ತರ?
ಮೂವತ್ತ ಮೂರು.
ಮೂರು.
ಅದು ಬರೀ ಕ್ರಿಶ್ಚಿಯನ್ ಧರ್ಮದಲ್ಲಿ ಇದ್ದಿದ್ದ ಅಥವಾ ಬೇರೆ ಎಲ್ಲ?
ಅದು
ಇಲ್ಲ, ನಾನು ನಿಮ್ಗೆ ಹೇಳಿದೆ ಪದೇ ಪದೇ, ಇದು ನಮ್ಮ ಇಂಟರ್ನಲ್ ಯೂಸಿಗೆ ಮಾತ್ರ.
ಅರ್ಥ ಆಯ್ತು.
ಈಗ ನಾವು
ಕರೆಕ್ಟ್. ಈಗ ನೀವು ಹೇಳ್ತಾ ಇದ್ದೀರಿ ಇಂಟರ್ನಲ್ ಅಂತ, ಕರೆಕ್ಟ್.
ಹಾಂ
ಬಟ್ ಸಮೀಕ್ಷೆಯಲ್ಲಿ ಅದು ಬರುತ್ತೆ. ಕೊನೆಗೆ ನೀವು ರಿಪೋರ್ಟ್ ಕೊಡುವಾಗಲೂ
ಸಮೀಕ್ಷ ಸಮೀಕ್ಷೆಯಲ್ಲಿ ಬರೋದಿಲ್ಲ. ಸಮೀಕ್ಷೆಯಲ್ಲಿ ಯಾಕೆ ಬರ್ತದೆ? ಅದನ್ನು ತೆಗೆದಾಕಿದ್ರೆ ಹೇಗೆ ಬರ್ತದೆ?
ಇಲ್ಲ, ಈಗ ತೆಗ್ದಿರಿ, ಈಗ ತೆಗೆದಾಕಿದ್ದೀರಿ ಸರ್.
ಹಾಂ ಹಾಂ
ಆರಂಭದಲ್ಲಿ ನಾವು ಹೇಳ್ತಾ ಇರೋದು, ನೀವು ಆರಂಭದಲ್ಲಿ ಇತ್ತದು. ಈಗ ನೀವು ಆರಂಭದಿಂದ ಏನು ಹೇಳ್ತಾ ಇದ್ದೀರಿ, ನಮಗೆ ಅದು ಕಾನೂನಿಗಾಗಿ ಬರಲ್ಲ, ಇದು ನಾವು ತಗೊಳ್ತಾ ಇಲ್ಲ ಅಂತ ಹೇಳ್ತೀರಿ.
ಆರಂಭದಲ್ಲಿ
ಈಗ ಇದು ಇಶ್ಯೂ ಬಂದ ಮೇಲೆ ನೀವು ತೆಗಿತಾ ಇದ್ದೀರಿ. ಇಶ್ಯೂ ಬರುವ ಮೊದಲಾದ್ರೆ ಅದು ಪಟ್ಟಿಯಲ್ಲಿ ಬರ್ತಿತ್ತಲ್ವಾ?
ನಾವು ಇಶ್ಯೂ ಬಂದವಾಗ ಅದು ಇಶ್ಯೂ ಆಗ್ತದೆ ಅಂತ ಹೇಳಿ ತೆಗ್ದಿದ್ದಲ್ಲ, ಅದು ಅವಶ್ಯಕತೆ ಇಲ್ಲ ಅಂತ ನಾವು ತೆಗ್ದಿತ್ತು, ಗೊತ್ತಾಯ್ತಲ್ಲ. ನಮ್ಮಲ್ಲಿ ನಮ್ಮ ಸರ್ವೇಯರ್ಗೆ ಅದು ಇಮಿಡಿಯೇಟ್ ಆಗಿ ಅವೈಲಬಲ್ ಇಲ್ಲ. ಅದು ಅವೈಲಬಲ್ ಇಲ್ಲ ಅಂದ್ರೆ ಅವ್ರು ಬರೆಸ್ಬಾರ್ದು ಅಂತಲ್ಲ, ಅವ್ರು ಯಾವ್ದು ಹೇಳ್ತಾರೆ ಅದನ್ನೇ ಬರೆಸ್ಬೇಕು. ಅವ್ರಿಗೆ ಮನಸ್ಸಿಗೆ ಕಂಡಂಗೆ ಬರೆಸ್ಲಿಕ್ಕೆ ಆಗಲ್ಲ. ಈಗ ಒಬ್ಬನು ಬಂದು ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಹೇಳ್ತಾನೆ, ಅದು ಬರೆಸ್ಲಿಕ್ಕೆ ಅವಕಾಶ ಇದೆ, ನಾವು ತೆಗೆದು ಹಾಕ್ಲಿಕ್ಕೆ ಸಿಸ್ಟಮ್ನಲ್ಲಿ ತೆಗೆದು ಹಾಕ್ಲಿಕ್ಕೆ ಇಲ್ಲ. ಬಟ್ ನಮ್ಮಿಂದ ಪ್ರಾಂಪ್ಟ್ ಆಗಿ ನಾವು ಅಪಪ್ರಚಾರ ಮಾಡ್ತಾ ಇದ್ದೀವಿ ಅನ್ನೋ ಅಪವಾದಕ್ಕೆ ಮಾತ್ರ ನಾವು ಅವಕಾಶ ಕೊಡಬಾರ್ದು ಅಂತೇಳಿ ನಮ್ದು ಯಾವ್ಯಾವುದು ಕನ್ಸರ್ನ್ ಎಕ್ಸ್ಪ್ರೆಸ್ ಮಾಡಿದ್ರು ಅದನ್ನು ನಾವು ಹೈಡ್ ಮಾಡಿದ್ದೀವಿ. ಅದು ಅಲ್ಲೇ ಇದೆ, ಅದೆಲ್ಲೂ ತೆಗೆದು ಹಾಕಿಲ್ಲ. ಅದನ್ನು ಅವ್ರು ಬರೆಸ್ಬೇಕಂತಂದ್ರೆ ನಾವು ಅದನ್ನೇ ಬರೆಸ್ತೀವಿ. ಮತ್ತೊಂದು ಏನಂತಂದರೆ ನಾವು ಇದನ್ನು.